ಮೂರನೇದಾಗಿ ಮಿಥುನ ರಾಶಿ, ಮಿಥುನ ಲಗ್ನ. ಈ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ವರ್ಷ ಬಹಳಷ್ಟು ಸಕಾರಾತ್ಮಕವಾಗಿ ಬದಲಾವಣೆ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಈ ರೀತಿಯಲ್ಲಿ ಇವರಿಗೆ ಸಾಕಷ್ಟು ರೀತಿಯಲ್ಲಿ ಹೊಸ ಹೊಸ ಅನುಕೂಲಗಳು, ಹೊಸ ಹೊಸ ದಾರಿಗಳು ಕಾಣ್ತಾ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಿಥುನ ರಾಶಿಯವರಿಗೆ ಬಹಳಷ್ಟು ಶುಭಕಾರಿ ಆಗ್ತದೆ. ಆದರೂ ಸಹ ದುಸ್ಥಾನದಲ್ಲಿರ್ತಕ್ಕಂತಹ ರಾಹುಕೇತುವಿನ ಒಂದು ಆಸ್ಥಾನದಿಂದ, ಉಪಸ್ಥಿತಿಯಿಂದ ಕೆಲವೊಂದು ಆರ್ಥಿಕವಾಗಿ ಕೆಲವೊಂದು ರೀತಿಯಲ್ಲಿ ಸಮಸ್ಯೆಗಳು ಇವರಿಗೆ ಏರುಪೇರುಗಳು ಆಗ್ತಾ ಹೋಗುತ್ತೆ. ಆರ್ಥಿಕ ವಿಚಾರ ಆಗಿರ್ಬೋದು, ಆರೋಗ್ಯ ವಿಚಾರದಲ್ಲೇ ಆಗಿರ್ಬೋದು. ಇನ್ನು ಈ ರಾಶಿಯಲ್ಲಿ ಏಳನೇ ಮನೆಯಲ್ಲಿರ್ತಕ್ಕಂತಹ ಸೂರ್ಯ ಮತ್ತು ಮಂಗಳನಿಂದ ಷೇರು ಮಾರ್ಕೆಟ್ ಆಗಿರ್ಬೋದು ಅಥವಾ ಪಾರ್ಟ್ನರಿಗೆ ಯಾವುದೇ ರೀತಿಯ ವ್ಯವಹಾರ ಮಾಡೋದಾಗಿರ್ಬೋದು, ಅಂತಹ ಒಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ತೊಂದರೆಗಳು, ಕಿರಿಕಿರಿಗಳು ಆಗುವಂಥದ್ದು ಆಗ್ತಾ ಹೋಗುತ್ತೆ. ಏರಿಳಿತಗಳು ಕೂಡ ವರ್ಷದ ಆರಂಭದಲ್ಲಿ ಈ ರಾಶಿಯವರಿಗೆ ಇರ್ತದೆ. ಹಾಗಾಗಿ ಆರೋಗ್ಯ ವಿಚಾರಕ್ಕೆ ಅಂತ ಬಂದಾಗ ಈ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಶ್ವಾಸಕೋಶ, ಉದರ, ಜಠರ ಸಂಬಂಧಪಟ್ಟಂಗೆ ಕಾಯಿಲೆಗಳು ಯಥೇಚ್ಛವಾಗಿ ಕಾಣಬಹುದು. ಅಜೀರ್ಣ ಆಗೋದಾಗಿರ್ಬೋದು, ಆಹಾರದಲ್ಲಿ ಸಮಸ್ಯೆ ಆಗುವಂಥದ್ದಾಗಿರ್ಬೋದು, ಈ ರೀತಿಯಲ್ಲಿ ಆಗ್ತಾ ಹೋಗುತ್ತೆ. ಇನ್ನೊಂದು ವಿಶೇಷವಾಗಿ ಯಾರೆಲ್ಲ ಮಿಥುನ ರಾಶಿನಲ್ಲಿ ಒಂದು ವೈವಾಹಿಕ ಪ್ರೇಮ ಪ್ರಕರಣದಲ್ಲಿ ಸಿಲುಕೊಂಡಿದ್ದೀರಾ, ಅವ್ರಿಗೂ ಕೂಡ ಈ ಒಂದು ಹೊಸ ವರ್ಷದಲ್ಲಿ ಹೊಸ ಸುದ್ದಿಯನ್ನು ನೀವು ಕಾಣುವಂಥದ್ದು ಆಗ್ತಾ ಹೋಗುತ್ತೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ನೋಡಿದ್ರೂ ಕೂಡ ಬಹಳಷ್ಟು ನಿಮಗೆ ಒಂದು ಮಿತಕರವಾದ ಸಕಾರಾತ್ಮಕ ಏಳಿಗೆ ವರ್ಷದ ಆರಂಭದಲ್ಲಿ ಇರ್ತದೆ. ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಸಾಂಸಾರಿಕ ವೈವಾಹಿಕ ಜೀವನ ಕೂಡ ಸುಗಮವಾಗಿ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಪರಿಹಾರ ವಿಚಾರಕ್ಕೆ ಬಂದಾಗ ನೀವು ಶನಿಮಾತ್ಮನ ಒಂದು ಆರಾಧನೆ, ಗಣಪತಿ ಪೂಜೆ ಹಾಗೂ ರುದ್ರಾಭಿಷೇಕ, ಶಿವನ ಒಂದು ನಾಮಜಪ ಮಾಡೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ಶುಭವಾಗಲಿ.